ನಮ್ ಜೊತೆ ಇದ್ದಾರೆ ಕೃಷ್ಣರಾಜನಗರ ಕ್ಷೇತ್ರದ ಶಾಸಕರಾದ ಮಾಜಿ ಸಚಿವರು ಆದ ಸಾರಾ ಮಹೇಶ್ ಅವರು. ಸರ್, ನೀವು ಇಲ್ಲಿ ಎರಡು ವಿಷಯ ಉಲ್ಲೇಖ ಮಾಡಿದ್ದೀರಿ. ಪ್ರಾದೇಶಿಕತೆ, ಪ್ರಾದೇಶಿಕ ಪಕ್ಷ ಅನ್ನೋದು ಒಂದು, ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಮೇಲೆ ಇರುವಂತಹ ಜವಾಬ್ದಾರಿ, ಎಷ್ಟೆಲ್ಲಾ ಜವಾಬ್ದಾರಿ ಅವರೇ ನಿಭಾಯಿಸಬೇಕು ಅನ್ನೋದು ಇನ್ನೊಂದು. ಇನ್ಫ್ಯಾಕ್ಟ್ ಮೂರನೇ ವಿಷಯ ಕೂಡ, ಎಷ್ಟು ಸುಲಭವಾಗಿ ಕೆಲವರು ಪಕ್ಷ ಬಿಟ್ಟು ಹೋಗ್ತಾರೆ, ಬೆನ್ನಕ್ಕೆ ಚೂರಿ ಹಾಕಿ ಹೋಗ್ತಾರೆ. ಮೂರು ವಿಷಯ ಹೇಳಿದ್ದೀರಿ. ನಾನು ಮೂರನೇದ್ರಿಂದ ಶುರು ಮಾಡೋಣ ಸರ್. ಯಾಕೆ ಸರ್ ಅಷ್ಟು ಸುಲಭ ಜೆ ಡಿ ಎಸ್ ನ ಬಿಟ್ಟು ಹೋಗೋದಾಗ್ಲಿ, ಬಂದು ವಾಪಸ್ ಸೇರೋದಾಗ್ಲಿ, ಬೆನ್ನಿಗೆ ಚೂರಿ ಅಂತ ನೀವ್ ಹೇಳ್ತೀರಿ, ಅವು ನಾವು ಅದನ್ನ ಅವಕಾಶವಾದ ಅಂತಾನು ನೋಡ್ಬೋದಾ?
ಇಲ್ಲ, ಈಗ ಎರಡು ಥರ ಇರುತ್ತೆ. ಒಂದು ಈ ಜೆ ಡಿ ಎಸ್ ಒಂಥರ ಟ್ರೈನಿಂಗ್ ಸೆಂಟರ್ ಇದ್ದಂಗೆ,
J D S training centre
centre ಇದ್ದಂಗೆ. ಅದು ಪ್ರಿನ್ಸಿಪಾಲು ದೇವೇಗೌಡರು ಸಾಹೇಬ್ರು, ಪ್ರಿನ್ಸಿಪಾಲ್ ಅನ್ನೋದಕ್ಕಿಂತ ಅವರೊಂದು ಟ್ರಸ್ಟಿ ಅಂತ ಹೇಳ್ಬೋದು ಹೇಳ್ಬೋದು. ಈಗ ನೋಡಿ, ಬಿ ಜೆ ಪಿಲಿರುವಂಥ ನಾಯಕರು ಇರ್ಬೋದು, ಕಾಂಗ್ರೆಸ್ಸಲ್ಲಿರುವಂಥ ನಾಯಕರು ಇರ್ಬೋದು, ಇವತ್ತು ರಾಷ್ಟ್ರ ರಾಷ್ಟ್ರ ಗುರುತಿಸ್ತದೆ, ರಾಜ್ಯ ಗುರುತಿಸ್ತದೆ ಅಂತ ಹೇಳೋರೆಲ್ಲ ಬೆಳೆದಿರೋದೆಲ್ಲ ಜೆ ಡಿ ಎಸ್ ಇಂದ ಇವತ್ತು. ಆದರೆ ಕೆಲವು ಸಂದರ್ಭಗಳಲ್ಲಿ ಒಂದು ಕುಟುಂಬದಲ್ಲೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ. ಅಣ್ಣ ತಮ್ಮದಲ್ಲಿ ಡಿಫ್ರೆನ್ಸಸ್ ಇರ್ತದೆ, ಗಂಡ ಹೆಂಡತಿ ಡಿಫ್ರೆನ್ಸಸ್ ಇರ್ತದೆ, ತಂದೆ ಮಕ್ಕಳ ಡಿಫ್ರೆನ್ಸಸ್ ಇರ್ತದೆ. ಬಟ್ ಅದೇ ಬಿ ಜೆ ಪಿನಲ್ಲಾದರೆ ಸುಮ್ಮನಿರ್ತಾರೆ. ಅದೇ ಕಾಂಗ್ರೆಸ್ನಲ್ಲಿ ಇದಕ್ಕಿಂತ ಅನ್ಯಾಯ ಆಗಿರ್ತದೆ,
ಸುಮ್ಮನಿರ್ತಾರೆ. ಅಲ್ಲ, ಪಕ್ಷ ಬದಲಾಗಿರೋದು ವ್ಯಕ್ತಿ ವ್ಯಕ್ತಿತ್ವ ಬದಲಾಗಬಾರ್ದು ಅಂತ ನೀವು ಪಾಯಿಂಟ್ ಸರ್.
ಬದಲಾಗಬಾರ್ದು.
ಸರ್, ಇನ್ನೊಂದು ಮಾತು ಹೇಳಿದ್ರಿ, ಪ್ರಾದೇಶಿಕ ಪಕ್ಷ. ಸರ್, ದಕ್ಷಿಣ ಭಾರತದಲ್ಲಿ ನೋಡಿ ನೀವು, ಪ್ರಾದೇಶಿಕ ಪಕ್ಷಗಳದೇ ಒಂದು ರೀತಿಯಲ್ಲಿ ಪಾರುಪತ್ಯ. ಅದರಲ್ಲಿ ಸರ್ ಬೇರೆಯವರೆಲ್ಲ ಇಲ್ಲಿ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ನಾವು ಅವ್ರ ಜೊತೆ ಸೇರ್ಕೊಂಡು ಒಂದ್ಸತಿ ಪ್ರಶ್ನೆ ಕೇಳಿದೀವಿ, ಕುಟುಂಬ ರಾಜಕಾರಣ. ಆದ್ರೆ ಸರ್, ದಕ್ಷಿಣ ಭಾರತದಲ್ಲಿ ನೀವು ಟಿ ಆರ್ ಎಸ್ ಅಥವಾ ಇವಾಗ ಅದು ಬಿ ಆರ್ ಎಸ್ ಆಗಿದೆ, ಕೆ ಸಿ ಆರ್ ಕುಟುಂಬ ಇದೆ. ನೀವು ಡಿ ಎಂ ಕೆ ತಗೋತೀರಿ, ಅಲ್ಲಿ ಕರುಣಾನಿಧಿ ಕುಟುಂಬ ಇದೆ. ಇಲ್ಲಿ ನೀವು ಆಂಧ್ರಾಗ್ ಬಂದ್ರೆ ಅಲ್ಲಿ ಜಗನ್ಮೋಹನ್ ರೆಡ್ಡಿ ಕುಟುಂಬ ಇದೆ. ಅಂದ್ರೆ ಪ್ರಾದೇಶಿಕ ಪಕ್ಷಗಳಿಗೆ ಕುಟುಂಬ ರಾಜಕಾರಣ ಒಂದು ರೀತಿಯಲ್ಲಿ ಅನಿವಾರ್ಯತೆ ಮತ್ತೆ ಅದು ಅವಶ್ಯಕತೆ ಅಂತ ಅನ್ಸುತ್ತಾ ನಿಮಗೆ?
ಸರ್, ಪ್ರಾದೇಶಿಕ ಪಕ್ಷ ಅಂದ್ರೆ ಕುಟುಂಬ. ಈಗ ನಾವಿದೀವಿ ಅಂದ್ರೆ ನಾವು ದೇವೇಗೌಡರ ಕುಟುಂಬದಲ್ಲೇ ಇದೀವಿ ಅಂದ್ರೆ ನಾವೆಲ್ಲ ಒಂದು ಕುಮಾರಣ್ಣರವ್ರನ್ನ ನಮ್ಮ ಅಣ್ಣಂಗಿಂತ ಹೆಚ್ಚಾಗಿ ಕಾಣ್ತೀವಿ.
ಆ ಕುಟುಂಬದ ಹ್ಮ್
ಇದು ಪಕ್ಷನೇ, ಪ್ರಾದೇಶಿಕ ಪಕ್ಷನೇ ಕುಟುಂಬ. ಯಾಕೆ ಹೇಳ್ತೀನಿ ಆ ಮಾತನ್ನ ಅಂದ್ರೆ, ಇದರಲ್ಲಿ ಎರಡು ಮೂರು ವಿಚಾರ ಇದೆ.
ಸರ್,
ಪ್ರಾದೇಶಿಕ ಪಕ್ಷಗಳಿಗೆ ಯಾರು ಕೂಡ ಮಲ್ಟಿನ್ಯಾಷನಲ್ ಕಂಪ್ನಿಗಳವರು ಫಂಡಿಂಗ್ ಮಾಡಲ್ಲ. ಚುನಾವಣೆಗಳು ಇತ್ತೀ ಇತ್ತೀಚಿನ ದಿನಗಳಲ್ಲಿ ಚುನಾವಣೆ ಏನು ನಡೆಯಲ್ಲ. ಈ ಎಲ್ಲವನ್ನ ವ್ಯವಸ್ಥೆ ಮಾಡುವಂಥವ್ರು ಯಾರು?
ಈಗ ಬೈ ಎಲೆಕ್ಷನ್ಗಳು ಆಗ್ತವೆ. ಅಂಥ ಸಂದರ್ಭಗಳಲ್ಲಿ ಅದಕ್ಕೆ ಆರ್ಥಿಕ ಸಹಕಾರವನ್ನು ಕೊಡುವಂಥದ್ದು, ಬೆಳಗ್ಗೆ ಸಂಜೆ ಸುತ್ತುವಂಥದ್ದು. ಈಗ ರಾತ್ರಿ ಕುಮಾರಣ್ಣರವರು ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಮಲಗ್ತಾ ಇದ್ದಾರೆ. ಇದೆಲ್ಲವನ್ನ ಮಾಡ್ತಾ ಇರುವಂಥವ್ರು ಯಾರು? ಆಯಿತು, ಇಷ್ಟೆಲ್ಲ ಮಾಡಿ ಮಾಡ್ತಾರಲ್ವಾ, ಎಮ್ ಎಲ್ ಸಿ ಮಾಡ್ತಾರೆ, ಎಮ್ ಎಲ್ ಎ ಮಾಡ್ತಾರೆ, ಜನನೂ ಅದಕ್ಕೆ ಸಹಕಾರ ಕೊಡ್ತಾರೆ, ಮಂತ್ರಿ ಆಯ್ತಾರೆ. ಆದ ತಕ್ಷಣ ಏನು ಮಾಡ್ತಾರೆ, ಯಾವುದೋ ಒಂದು ಲೆವೆಲ್ ಬೆಳೆದ ತಕ್ಷಣ ಕೆಲವರು ಪಾರ್ಟಿ ಬಿಟ್ಟು ಹೋಗ್ತಾರೆ. ಏನಾಗ್ತಾ ಇದೆ, ಅವ್ರಿಗೆ ನಂಬಿಕೆ ಇರುವಂಥವ್ರು ಬೇಕಾಗ್ತಾರೆ. ಕರ್ಕೊಬಂದು ಕರ್ಕೊಬಂದು ಬೇರೆಯವ್ರನ್ನ ಲೀಡ್ರ್ ಮಾಡಿ ಕೊನೆಗೆ ಈ ಬೆನ್ನು ಚೂರಿ ಹಾಕಿ ಹೋಗೋದ್ರ ಬದಲು ಯಾರೋ ಹತ್ರದಲ್ಲಿ ಅವರ ಕುಟುಂಬದಲ್ಲೋ ಅಥವಾ ಡಿಸ್ಟೆಂಟ್ ರಿಲೇಟಿವ್ ಅಥವಾ ಇನ್ನೊಬ್ರು ಪಾರ್ಟಿ ಉಳಿಬೇಕಲ್ಲ, ಪ್ರಾದೇಶಿಕ ಪಕ್ಷ ಉಳಿಸ್ಬೇಕಲ್ಲ. ಆಗ ಅನಿವಾರ್ಯವಾಗಿ ವ್ಯವಸ್ಥೆನ ಬದಲಾಯಿಸ್ಕೋಬೇಕಾಗ್ತದೆ. ನಾವು ಹೇಳ್ಬಿಡ್ತೀವಿ. ಆಮೇಲೆ ಕೆಲವು ಸಂದರ್ಭದಲ್ಲಿ ಈಗ ನಾವು ನಮ್ಮ ಅನಿತಮ್ಮ ಅವರು ಪಾಲಿಟಿಕ್ಸೇ ಇಷ್ಟ ಇರಲಿಲ್ಲ. ಮಧುಗಿರಿನಲ್ಲಿ ಅವ್ರು ಬೇಡ ಅಂತ ಅಳ್ತಿದ್ರು ಕೂಡ ಒತ್ತಾಯ ಮಾಡಿ ದೇವೇಗೌಡ ಸಾಹೇಬರು ಕುಮಾರಣ್ಣರವರು ತಗೊಂಡೋಗಿ ನಾವು ಅಲ್ಲಿ ಕ್ಯಾಂಡಿಡೇಟ್ ಮಾಡಿದ್ರು. ಏನಂದ್ರೆ ನಮ್ಮ ಪಾರ್ಟಿ ಅವತ್ತು ಗೆಲ್ಬೇಕಿತ್ತು, ಅವರಲ್ಲದೆ ಬೇರೆ ಯಾರಾಗಿದ್ರು ಗೆಲ್ತಿರ್ಲಿಲ್ಲ,
ಒಂದ್ ರೀತಿಯಲ್ಲಿ ಕುಟುಂಬ ಕೂಡ ಅನಿವಾರ್ಯ ಅಂತ
ಬೇಕಾಯ್ತು. ಆದ್ರೆ ಬೇರೆಯವ್ರಿಗೆ ಏನ್ ಅನಿಸ್ತದೆ, ಕುಟುಂಬ, ಏ ಇವ್ರ ಕುಟುಂಬದಲ್ಲಿ ಅಂತ.
ಹಾ,
ಬಟ್
ಹಂಗಿಲ್ಲ ಅಂದ್ರೆ ಪಕ್ಷ ಉಳಿಯೋದೇ ಕಷ್ಟ ಆಗ್ಬಿಡ್ತದೆ ಅಂತ ನೀವು ಹೇಳಿ.
ನೋಡಿ, ಈಗ ಕೆಲವು ಸಂದರ್ಭದಲ್ಲಿ
ಈಗ ನಿಖಿಲ್ ಟಿಕೆಟ್ ಘೋಷಣೆ ಆಯ್ತು ರಾಮನಗರ.
ಹೌದು,
ಈಗ ಇನ್ನೊಂದ್ ಕಡೆ ನೋಡಿದ್ರೆ ಜಿ ಟಿ ದೇವೇಗೌಡ ಅವ್ರ ಮಗ ಹರೀಶ್ ಅವ್ರಿಗೂ ಟಿಕೆಟ್ ಘೋಷಣೆ ಆಯ್ತು ಹುಣಸೂರಲ್ಲಿ. ಈಗ ಮತ್ತೆ ಅಲ್ಲೂ ಒಂದ್ ರೀತಿಯಲ್ಲಿ ಕುಟುಂಬಕ್ಕೆ ಒತ್ತು, ಒಂದು ಅವ್ರ ಕುಟುಂಬ ಒಂದು, ಇವ್ರ ಕುಟುಂಬ ಒಂದು.
ಇಲ್ಲ ಅಲ್ಲಿ ಇಲ್ಲ ಅಲ್ಲಿ ಏನಾಗಿದೆ, ಜಿ ಟಿ ದೇವೇಗೌಡರ ಕುಟುಂಬದಲ್ಲಿ ಈಗ ದೇವೇಗೌಡರು ಸಾಹೇಬರು ಹೇಗೆ ಇಡೀ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಇಡೀ ಕುಟುಂಬ ಸಾರ್ವಜನಿಕ ಕ್ಷೇತ್ರದಲ್ಲಿ ಇದ್ದಾರೆ, ಆ ಥರ ಈ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಜಿ ಟಿ ದೇವೇಗೌಡರು ಕೂಡ ಮೊದಲಿಂದ ಈ ಸಹಕಾರಿ ಕ್ಷೇತ್ರದಲ್ಲಿ ಅವರು, ಅವ್ರ ಶ್ರೀಮತಿಯವರು.
ಸರ್, ಒಂದ್ಸತಿ ನೀವು ಕಾಲೇಜ್ನಲ್ಲಿ ಮಾತಾಡ್ಬೇಕಾದ್ರೆ ತುಂಬಾ ಬೇಸರ ಆಗ್ತೀರಿ. ಈ ಸಾಮಾಜಿಕ ಜಾಲತಾಣ ಅನ್ನೋದು ಎಂತ ಒಂದು ವೇದಿಕೆ ಅಂದ್ರೆ ಸರ್, ನಾನೇನ್ ಸಾರಾ ಮಹೇಶ್ ಅವ್ರನ್ನ ಭೇಟಿ ಆಗ್ಬಿಟ್ಟು ಅವ್ರನ್ನ ಟೀಕೆ ಮಾಡ್ಬೇಕಾಗಿಲ್ಲ ಸರ್. ನಮ್ಮ ಮನೆಯಲ್ಲಿ ಕೂತ್ಕೊಂಡು ನಾನು ಟೀಕೆ ಮಾಡಿ ಬಿಟ್ಟು ಬಿಡ್ಬೋದು. ಅದು ಸಾರಾ ಮಹೇಶ್ ಅವ್ರ ಕಣ್ಣಿಗೆ ಬಿದ್ದಾಗ ಅದು ಅವ್ರ ಮೇಲೆ ಯಾವ ರೀತಿ ಪರಿಣಾಮ ಪ್ರಭಾವ ಬೀರ್ತದೆ ಅನ್ನೋ ಯೋಚನೆ ನನಗೇನ್ ಬೇಕಾಗಿಲ್ಲ ಸರ್. ಆ ಒಂದು ಮುಕ್ತ ಅವಕಾಶ, ಒಂದ್ ರೀತಿಯಲ್ಲಿ ಅನಿಯಂತ್ರಿತ ಅವಕಾಶವನ್ನ ಇವತ್ತು ಸಾಮಾಜಿಕ ಜಾಲತಾಣ ಕೊಟ್ಬಿಡ್ತು ಸರ್. ಸಾಮಾಜಿಕ ಜಾಲತಾಣದ ಬಗ್ಗೆನೆ ಒಂದು ಮಾತು ಹೇಳಿ, ಅದಾದ ನಂತರ ಘಟನೆಗಳು ತಾಲೂಕು.
ಸರ್, ಸೋಷಿಯಲ್ ಮೀಡಿಯಾ ಇರೋವಂಥದ್ದು ಯಾವುದೇ ವ್ಯವಸ್ಥೆನ ಹೆಚ್ಚಿಸ್ಲಿಕ್ಕೆ, ಸಂಬಂಧಗಳನ್ನ ಬೆಳೆಸ್ಲಿಕ್ಕೆ, ಜನರನ್ನ ಸರಿ ತಪ್ಪುಗಳನ್ನ ತಿದ್ದಲಿಕ್ಕೆ ಅಥವಾ ಕಮ್ಯುನಿಕೇಶನ್ ಮಾಡಲಿಕ್ಕೆ, ಇರೋ ಸತ್ಯಗಳನ್ನ ಜನರಿಗೆ ತಿಳಿಸ್ಲಿಕ್ಕೆ ತಕ್ಷಣ.
ಹ್ಮ್ ಹ್ಮ್
ಬಟ್ ಇತ್ತೀಚಿನ ವ್ಯವಸ್ಥೆಗಳಲ್ಲಿ ಕೆಲವರು ಬಹಳ ಬೆರಳೆಣಿಕೆಯಷ್ಟು ಜನ ಅದನ್ನ ಸದುಪಯೋಗ ಪಡಿಸ್ಕೋತಾ ಇರುವಂಥದ್ದು.
ಹ್ಮ್ ಹ್ಮ್
ಬಟ್ ಕೆಲವು ವ್ಯವಸ್ಥೆನಲ್ಲಿ ಅವರು ಏನನ್ನ ಯಾರ ಬಗ್ಗೆ ಕಾಮೆಂಟ್ ಮಾಡ್ತೀವಿ ಅನ್ನೋದೇ ಗೊತ್ತಿರಲ್ಲ.
ಹ್ಮ್
ಈ ದೇಶದ ಪ್ರಧಾನಮಂತ್ರಿಗಳ ಬಗ್ಗೆನೂ ಮಾತಾಡ್ತಾರೆ, ಈ ದೇಶದ ಮುಖ್ಯಮಂತ್ರಿಗಳು
ಮಾತಾಡ್ತಾರೆ ಸರ್. ಮಾತಾಡೋದು ತಪ್ಪಲ್ಲ,
ಬಳಸುವಂತ ಪದ
ಪದ ಪಾಯಿಂಟ್ ಸರ್.
ನೋಡಿ, ದೇಶದ ಪ್ರಧಾನಮಂತ್ರಿಗಳಿದ್ದಾರೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ಯಾವುದೋ ಒಬ್ರು ಯಾರೋ ಇದ್ದಾರೆ, ಅವರನ್ನ ನಿಜ ಅವರಿಗೆ ಕೇಳುವಂಥ ರೈಟ್ಸ್ ಇದೆ.
ಕ್ಷೇತ್ರದ ಶಾಸಕರಿದ್ದಾರೆ.
ಪ್ರತಿ ಹಂತದಲ್ಲೂ ಕೂಡ ನಮ್ಮನ್ನ ಕೇಳುವಂಥ ರೈಟ್ಸ್ ಇದೆ ಅವ್ರಿಗೆ. ಆದರೆ ಬಳಸುವಂಥ ಪದ ಇದೆಯಲ್ಲ, ರಾಜಕಾರಣಿನೂ ಕೂಡ ಒಬ್ಬ ಮನಸ್ಸಾಕ್ಷಿ ಇರ್ತಕ್ಕಂಥ, ಸ್ವಾಭಿಮಾನ ಇರ್ತಕ್ಕಂಥ ವ್ಯಕ್ತಿಯಾಗಿರ್ತಾನೆ. ನಾವು ಕೇಳಲಿಲ್ಲ ಅಂದ್ರೆ ಕೇಳೋರು ಯಾರು? ಕೇಳಲೇಬೇಕಲ್ಲ. ಆಮೇಲೆ ಬಹಳ ದಿವಸಗಳ ಹಿಂದೆ ಮೋಸ್ಟ್ಲಿ ಒಬ್ಬರು ಕೃಷಿ ಸಚಿವರು ಹೇಳಿದ್ರು ಹಿಂದೆ, ನಾವೆಲ್ಲ ಓದ್ತಾ ಇದ್ದ, ಇಲ್ಲಿ ಕೂತಿದ್ದೀರಲ್ಲ ನೀವೆಲ್ಲ ಪರ್ಮನೆಂಟ್ ಕೂಲಿ, ಆಚೆಲ್ ಕೆಲಸ ಮಾಡೋರು ದಿನಗೂಲಿ, ಏನು ವ್ಯತ್ಯಾಸ ಇಲ್ಲ. ನಾವು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡೋದು,
ಅಲ್ಲ, ನೀವು ನೀವು ಅವ್ರಿಗೆ ಪ್ರಶ್ನೆ ಕೇಳಬೇಕು, ನಾವು ಕೇಳಿರೋ ಪ್ರಶ್ನೆಗೆ ನೀವು ಇಷ್ಟೊತ್ತು ಉತ್ತರ ಕೊಟ್ಟಿದ್ದೀರಿ.
ಇದು ನಮ್ಮ ಉದ್ದೇಶ.
ಸರ ಮಹೇಶ್ ಅವರೇ, ನಿಮ್ಮ ಮಾರ್ನಿಂಗ್ ವಾಕ್ ಅನ್ನ ಸ್ವಲ್ಪ ಸ್ಲೋ ಮಾಡ್ಬಿಟ್ಟೆ ಅನ್ಸುತ್ತೆ, ಅದಕ್ಕಾಗಿ ಕ್ಷಮೆ ಕೇಳ್ತೀನಿ.
ಇರಲಿ, ತೊಂದರೆ ಇಲ್ಲ.
ಬಟ್ thank you Sara Mahesh ಅವರೇ ನಿಮ್ಮ ಸಮಯಕ್ಕಾಗಿ.
Thank thank you sir, thank you, thank you,
Good morning and have a good day sir. ಮುಂದಿನ ಚುನಾವಣೆಗಾಗಿ all the best sir.
thank you.
Thank you sir. ಇದಾಗಿತ್ತು ಸಾರಾ ಮಹೇಶ್ ಅವರ ಮುಂಜಾನೆ ಮಾತು. ನೋಡ್ತೀರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.
ಬನ್ನಿ.